ನಮಸ್ಕಾರ ವೀಕ್ಷಕರೇ, ಬೆಂಗಳೂರು ಸೇರಿದಂತೆ ಕರ್ನಾಟಕದಾದ್ಯಂತ ಪ್ರಾಪರ್ಟಿಗೆ ಸಂಬಂಧಿಸಿದಂತೆ ಇ ಖಾತಾ ಕಡ್ಡಾಯ ಮಾಡಲಾಗಿತ್ತು. ಆಸ್ತಿಗಳ ಖರೀದಿ ಹಾಗೂ ಮಾರಾಟದಲ್ಲಿ ಯಾವುದೇ ಲೋಪ ಅಥವಾ ಮೋಸವಾಗಬಾರದು ಎನ್ನುವ ಉದ್ದೇಶದಿಂದ ಇ ಖಾತಾ ಕಡ್ಡಾಯ ಮಾಡಲಾಗಿದೆ. ಆದರೆ ಇದೀಗ ಬಿ ಖಾತಾದಿಂದ a khata ಹಾಗೂ ಇ ಖಾತಾ ಮಾಡಿಸಿಕೊಳ್ಳುವುದು ಹಲವು ಆಸ್ತಿದಾರರಿಗೆ ಇನ್ನೂ ಸಂಕಷ್ಟ ಆಗಿದೆ. ಹೀಗಾಗಿ ಹಲವು ಆಸ್ತಿದಾರರು ಇ ಖಾತಾ ಇಲ್ಲದೆ ಸಮಸ್ಯೆ ಎದುರಿಸುತ್ತಿದ್ದಾರೆ. ಇನ್ನು ಬೆಂಗಳೂರಿನ ರಿಯಲ್ ಎಸ್ಟೇಟ್ಗೂ ಇದು ಸಂಕಷ್ಟ ತಂದೊಡ್ಡಿದೆ. ಮುನ್ನೂರ ನಲವತ್ತು ಅಪಾರ್ಟ್ಮೆಂಟ್ ಸಂಕೀರ್ಣಗಳಿಗೆ ಸೇರಿದ ಸುಮಾರು ಹದಿನೆಂಟು ಸಾವಿರ ಫ್ಲಾಟ್ ಖರೀದಿದಾರರು ತಮ್ಮ ಆಸ್ತಿಗಳನ್ನು ನೋಂದಾಯಿಸಲು ಸಾಧ್ಯವಾಗುತ್ತಿಲ್ಲ. ಏಕೆಂದರೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅವರಿಗೆ ಈ ಖಾತಾಗಳನ್ನು ನೀಡಿಲ್ಲ. ಕೆಲವರು ಬಿಲ್ಡರ್ಗಳಿಗೆ ಆರಂಭಿಕ ಠೇವಣಿಗಳನ್ನು ಪಾವತಿಸಿದ್ದಾರೆ, ಕೆಲವರು ಭಾಗಶಃ ಪಾವತಿಸಿದ್ದಾರೆ ಮತ್ತು ಕೆಲವರು ಗರಿಷ್ಠ ಮೊತ್ತವನ್ನು ಪಾವತಿಸಿದ್ದಾರೆ ಎಂದು ಹೇಳಲಾಗ್ತಿದೆ. ಜಿಬಿಎ ಡೆವಲಪರ್ಗಳಿಗೆ ಈ ಖಾತಾಗಳನ್ನು ನೀಡದ ಕಾರಣ ನೋಂದಣಿಗಳು ಅನಿಶ್ಚಿತತೆ ಸ್ಥಿತಿ ತಲುಪಿವೆ. ಇನ್ನು ಮುಖ್ಯವಾಗಿ ಈ ಖಾತಾಗಳನ್ನು ಪಡೆಯುವವರಿಗೆ ತಮ್ಮ ಆಸ್ತಿಗಳನ್ನು ವರ್ಗಾಯಿಸಲು ಸಾಧ್ಯವಾಗುತ್ತಿಲ್ಲ. ಈ ವಿಳಂಬದಿಂದಾಗಿ ಆಸ್ತಿ ಖರೀದಿದಾರರು ಮತ್ತು ಬಿಲ್ಡರ್ಗಳು ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ಜೊತೆಗೆ ಸಾವಿರಾರು ಕೋಟಿ ರೂಪಾಯಿಗಳ ಆದಾಯವು ಸ್ಟ್ಯಾಂಪ್ ಡ್ಯೂಟಿಯ ರೂಪದಲ್ಲಿ ರಾಜ್ಯದ ಬೊಕ್ಕಸಕ್ಕೆ ವಿಳಂಬವಾಗುತ್ತಿದೆ ಎಂದು ಹೇಳಲಾಗ್ತಿದೆ. ಕಳೆದ ಒಂದು ವರ್ಷದಿಂದಲೂ ಬಿ ಖಾತಾ ಹಾಗೂ ಇ ಖಾತಾದಲ್ಲಿ ಗೊಂದಲ ಮುಂದುವರೆದಿದೆ. ಸರ್ಕಾರ ಈ ಸಮಸ್ಯೆಯನ್ನು ಪರಿಹರಿಸುವ ನಿಟ್ಟಿನಲ್ಲಿ ಕೆಲವೊಂದು ಅಗತ್ಯ ಕ್ರಮಗಳನ್ನು ತೆಗೆದುಕೊಂಡಿದೆಯಾದರೂ ಅದು ತಾರ್ಕಿಕ ಅಂತ್ಯ ಕಾಣುತ್ತಿಲ್ಲ. ಬೆಂಗಳೂರಿನಲ್ಲಿ ಮಾತ್ರವೇ ಒಂದು ಲಕ್ಷ ಅರ್ಜಿಗಳು ಈ ಖಾತಾಗಳಿಗೆ ಸಲ್ಲಿಸಲ್ಪಟ್ಟಿವೆ ಎಂದು ಜಿಬಿಎ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಸುಮಾರು ಐವತ್ತು ಪ್ರತಿಶತ ಅರ್ಜಿಗಳನ್ನು ವಿವಿಧ ಕಾರಣಗಳಿಗಾಗಿ ತಿರಸ್ಕರಿಸಲಾಗಿದೆ ಮತ್ತು ಉಳಿದ ಐವತ್ತು ಪ್ರತಿಶತ ಅರ್ಜಿದಾರರಿಗೆ ಈ ಖಾತಾಗಳನ್ನು ನೀಡಲಾಗುತ್ತಿದೆ. ತಿರಸ್ಕರಿಸಲಾದ ಐವತ್ತು ಪ್ರತಿಶತದಲ್ಲಿ ಸುಮಾರು ಹತ್ತರಿಂದ ಹದಿನೈದು ಪ್ರತಿಶತ ಅರ್ಜಿಗಳನ್ನು ಜಿಬಿಎ ಜಿಬಿಎ ಸಿಬ್ಬಂದಿ ತಮಗೆ ತಿಳಿದಿರುವ ಕಾರಣಗಳಿಗಾಗಿ ತಿರಸ್ಕರಿಸಿದ್ದಾರೆ. ಈ ಖಾತಾ ನೀಡಲು ಅಗತ್ಯವಿರುವ ಎಲ್ಲ ದಾಖಲೆಗಳನ್ನು ಒದಗಿಸಿದ್ದರೂ ಸಹ ಕೆಲವೊಂದು ತಿರಸ್ಕೃತವಾಗಿದೆ ಎಂದು ಹೇಳಲಾಗ್ತಿದೆ. ಇನ್ನು ಬೆಂಗಳೂರು ಸೇರಿದಂತೆ ಕರ್ನಾಟಕದಾದ್ಯಂತ ಬಿ ಖಾತಾದಿಂದ ಎ ಖಾತಾಗೆ ರಾಜ್ಯ ಸರ್ಕಾರವು ಅನುಮತಿ ಮಾಡಿಕೊಟ್ಟಿದೆ. ಆದರೆ ಬೆಂಗಳೂರಿನಲ್ಲಿ ಬಿ ಖಾತಾಗೆ ಅರ್ಜಿಗಳೇ ಸಲ್ಲಿಕೆಯಾಗುತ್ತಿಲ್ಲ ಎಂದು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಅಧಿಕಾರಿಗಳು ತಿಳಿಸಿದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ಬಿ ಖಾತಾದಿಂದ a khata ಪರಿವರ್ತನೆಗೆ ಭಾರಿ ಶುಲ್ಕವನ್ನು ವಿಧಿಸಿರೋದೇ ಪ್ರಮುಖ ಕಾರಣ ಅಂತ ಹೇಳಲಾಗ್ತಿದೆ.